ಅಣ್ಣ ಅದಕ್ಕೆ ಅಂತನೇ ಒಂದು ವೇದಿಕೆ ಇದೆ ಅಂದಂತರ ಚೇಂಬರ್ ಇಂದ ಅದನ್ನೇ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರಲ್ಲ ಸೋ ಅವತ್ತು ಮಾತನಾಡೋಣ ಬಟ್ ಈ ಸಿನಿಮಾ ಯಾಕಂದ್ರೆ ಈ ಸ್ಟಾರ್ ಗಳೆಲ್ಲ ಮೂರು ವರ್ಷ ನಾಲ್ಕು ವರ್ಷ ಸಿನಿಮಾ ಮಾಡ್ತಾರೆ ಅಭಿಮಾನಿಗಳ ಕಾತರ ಸಿನಿಮಗಳು ಇದೆ ಅದಕ್ಕೋಸ್ಕರ ಥಿಯೇಟರ್ ಯಾರು ಬರ್ತಾ ಇಲ್ಲ ಅಂತ ಅಂದುಕೊಂಡೆ ಅದ್ರ ಬಗ್ಗೆ ಒಬ್ಬ ನಟನಿಗೆ ಏನು ಹೇಳಿದ್ವಿ ಇಲ್ಲ ಏನು ಹೇಳ್ತೀನಿ ಅಂದ್ರೆ ಒಂದು ಸೇಂಗ್ ಇದೆ ದೂರದ ಬೆಟ್ಟದ ಊಣ್ಣಗೆ ಅಂತಾರಲ್ಲ ಸೊ ದೂರದಿಂದ ನೋಡಿದ್ರೆ ಎಲ್ಲ ಚೆನ್ನಾಗೇ ಕಾಣಿಸುತ್ತೆ ಹತ್ರ ಹೋದ್ರೇ ತುಂಬ ಕಲ್ಬೋಳಿದೆ ಅಂತ ಗೊತ್ತಾಗೋದು ನಮಗೆ ಆದಂಥ ಪ್ರಾಬ್ಲಮ್ಸ್ ನಮಗೆ ಆದಂಥ ಡಿಲೇ ಅದೆಲ್ಲಕ್ಕೂ ರೀಸನ್ಸ್ ಇದೆ ಸೊ ಅವ್ರ ಫ್ಯೂ ನೋಡಿದಾಗ ಕರೆಕ್ಟ್ ನಾವು ಇಷ್ಟು ಡಿಲೇ ಮಾಡಿದ್ರು ನಮಗೂ ಬಟ್ ನಮ್ಮದೇ ಆದಂಥ ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ಒಂದು ರೀಸನ್ ಅಂತ ಓದ್ಕೊಡುತ್ತೆ ಬಟ್ ಇನ್ನು ಯಾವತ್ತೂ ಲೇಟ್ ಮಾಡಲ್ಲ ಇನ್ನು ಮುಂದಕ್ಕೆ ಫಾಸ್ಟ್ ಆಗಿಬಿಡ್ತೀವಿ ಥ್ಯಾಂಕ್ ಯು ಆಪ್ಷನ್ಸ್ ಅಂತ ಸಾಂಗ್ ಇದೆ ಒಂದು ಟೀಸರ್ ಇದೆ ಒಂದು ಟ್ರೈಲರ್ ಇದೆ ಅದರಲ್ಲಿ ಫಸ್ಟ್ ಬರ್ಬೇಕಂತ ಅವ್ರನ್ನ ಡಿಸೈಡ್ ಮಾಡಲಿ ನಾಟ್ ಸಿನಿಮಾ ನಾಲ್ಕು ಸಾಂಗು ಪ್ಲಸ್ ಒಂದು ಟೀಸರ್ ಒಂದು ಟ್ರೈಲರ್ ಅದರಲ್ಲಿ ಟ್ರೈಲರ್ ಲಾಸ್ಟಲ್ಲೇ ಬರುತ್ತೆ ಸಿನಿಮಾ ಬಿಫೋರ್ ನಾಲ್ಕು ಸಾಂಗ್ ಮತ್ತೆ ಟೀಸರ್ ಇರೋದ್ರಿಂದ ಅದರಲ್ಲಿ ಯಾವ್ದು ಬೇಕು ಅನ್ನೋದನ್ನ ಅವ್ರು ಡಿಸೈಡ್ ಮಾಡಿದ್ರೆ ಅವ್ರಿಗೆ ಸಿ ನೋಡಿ ಅಂತ ಹೇಳ್ತೀನಿ ಇಲ್ಲ ಇಲ್ಲ ನಾಲ್ಕು ಸಾಂಗು ಸರ್ ನಿಮ್ಮ ತಿಂಗಳು ತುಂಬ ದೊಡ್ಡ ಗ್ಯಾಪ್ ಇದು ಈಗ ನಾನು ಹೇಳಿದೆ ಧ್ರುವ ಅಭಿಮಾನಿಗಳ ಆಯ್ತಾ ಅದನ್ನ ಇಲ್ಲ ನಾನು ಅದಕ್ಕೆ ಕ್ಲಾರಿಫಿಕೇಶನ್ ಈಗ ಹೇಳಿದೆ ಈಗ ಮರ್ಡರ್ಸ್ ಅನ್ನೋದು ತುಂಬ ಇರುತ್ತೆ ಆಯ್ತಾ ನಮ್ಮ ಉದ್ದೇಶ ಆಸ್ ಅ ಪ್ರೊಡ್ಯೂಸರು ಒಂದು ತಿಂಗಳು ಮುಂಚೆ ಮಾಡಿದ್ರು ನನಗೆ ಬೆನಿಫಿಟ್ ಸೊ ಯಾವ ಪ್ರೊಡ್ಯೂಸರ್ನೂ ಡಿಲೇ ಮಾಡೋಕ್ಕೆ ಇಷ್ಟಪಡೋಲ್ಲ ನಾನು ಈ ಇದರಲ್ಲಿ ಈ ಸಿನಿಮಾ ಈ ಸ್ಕೇಲ್ ಆಫ್ ಸಿನ್ಮಾ ಅದು ಮಾಡೋರಿಗೆ ಅನುಭವ ಆದಾಗ ಅದರದ್ದು ಏನೇನು ಎದುರಿಸ್ತೀವಿ ತೊಂದರೆಗಳು ಯಾಕಂದರೆ ಈ ಪ್ರತಿ ಶೆಡ್ಯೂಲ್ಗೂ ಪ್ರಿಪ್ರೇಷನ್ ಬೇರೆ ಥರ ಕೇಳುತ್ತೆ ಸೊ ಅದರಲ್ಲದೆ ಒಂದು ಪೋಸ್ಟ್ ಪ್ರೊಡಕ್ಷನ್ಗೆ ಅಂತ ನಾವು ಇವಾಗ ಸಿನಿಮಾನ ಕೊಡ್ತೀವಿ ಅದು ಎಲ್ಲ ಕೆಲಸ ಒಂದು ಒಂದು ಅದಕ್ಕೆ ಆದ ಒಂದು ಟೈಮ್ ಬೌಂಡ್ ಕೆಲಸಗಳಿರೋದ್ರಿಂದ ನಮ್ಮ ಸಿನಿಮಾ ಎರಡು ಅವರ್ ಸಿ ಜಿ ಕೆಲಸ ಇರುತ್ತೆ ಇದೆ ಇದರಲ್ಲಿ ಸೊ ಅದರಿಂದ ಅದು ಅದಷ್ಟು ಒಂದು ಗುಣಮಟ್ಟದಲ್ಲಿ ಬರಬೇಕು ಅನ್ನೋದಕ್ಕೆ ಅದಕ್ಕೆ ಟೈಮ್ ಕೊಡಬೇಕಾಗತ್ತೆ ಸೊ ಅದರಿಂದ ಸ್ವಲ್ಪ ಡಿಲೇ ಆಗಿದೆ ಈಗಲೂ ಅಷ್ಟೇ ನಾವು ಐದು ಭಾಷೆಗಳಲ್ಲಿ ನಾವು ರಿಲೀಸ್ ಮಾಡಬೇಕಾಗಿರೋದ್ರಿಂದ ನಮಗೆ ಪ್ರಮೋಷನ್ನು ಮತ್ತು ಎಲ್ಲ ಕಡೆಯೂ ನಾವು ನಮ್ಮ ಸಿನಿಮಾ ನಾವು ಹುಟ್ಟಿಸಬೇಕು ತಲುಪಿಸ್ಬೇಕು ಆ ಟೈಮ್ ಇದು ಬೇಕಾಗಿರೋದ್ರಿಂದ ನಾವು ಅದನ್ನು ಮಾಡಿದ್ದೀವಿ ಸರ್ ಈಗ ರೀ ರೆಕಾರ್ಡಿಂಗ್ ಆಗ್ತಾ ಇದೆ ಮತ್ತೆ ಬೇರೆ ಭಾಷೆಗಳಲ್ಲಿ ಡಬ್ಬಿಂಗ್ ಆಗ್ತಾ ಇದೆ ಇಲ್ಲ ಕನ್ನಡದಲ್ಲಿ ಇದ್ರು ಸರ್ ಮಾಡ್ತಾರೆ ಬೇರೆ ಲ್ಯಾಂಗ್ವೇಜ್ ಎಲ್ಲ ಬೇರೆ ಅವರು ಮಾಡ್ತಾರೆ ಲಾಸ್ಟ್ ಟೈಮ್ ಮಾಡಿರೋ ಒಂದು ಟೀಸರ್ ನೋಡಿದ್ರೆ ಅದರಲ್ಲಿ ಒಂದು ನಿಮಗೆ ಗೊತ್ತಾಗತ್ತೆ ನಾವು ಯಾವ ಅಲ್ಲಿ ಶೂಟ್ ಮಾಡಿದ್ದೀವಿ ಅಂತ ಆಮೇಲೆ ಹೆಚ್ಚಿನ ಆ್ಯಕ್ಷನ್ ಸೀಕ್ವೆನ್ಸಸ್ ಇರೋ ಸಿನಿಮಾ ನಂದು ಸೊ ಇಟ್ ಆಸ್ ಟೇಕನ್ ಮೋರ್ ನಂಬರ್ ಆಫ್ ಡೇಸ್ ಫಾರ್ ಆಮೇಲೆ ಪ್ರಿಪ್ರೇಷನ್ ಆಲ್ಸೋ ಇಸ್ ಟೇಕನ್ ಲಾಡ್ ಆಫ್ ಟೈಮ್ ಸರ್ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀನಿ ಪೋಸ್ಟ್ ಪ್ರೊಡಕ್ಷನ್ ಮುಗಿದ ಮೇಲೆ ಪಬ್ಲಿಸಿಟಿ ಬರುತ್ತೆ ಪಬ್ಲಿಸಿಟಿನೂ ಏನು ಅಲ್ಲಿವರೆಗೂ ಕಾಸ್ಟ್ ಆಫ್ ಪ್ರೊಡಕ್ಷನ್ ಆಗುತ್ತೆ ಅನ್ನೋದು ಆಬಾದ್ ಗೊತ್ತಾಗುತ್ತೆ ಯಾಕಂದರೆ ಯು ಯಾವ್ ನಾಟ್ ಅಂದರೆ ಇಲ್ಲಿಗೆ ಎಂಡ್ ರಿಲೀಸ್ ಹೋದ್ರೂ ನಾವು ಆಫ್ಟರ್ ರಿಲೀಸ್ ಆಲ್ಸೋ ಪಬ್ಲಿಸಿಟಿ ಕಂಟಿನ್ಯೂ ಆಗುತ್ತೆ ಸೊ ನಮಗೆ ಬೈ ದ ಟೈಮ್ ಆಫ್ ರಿಲೀಸ್ ವಿಲ್ ಹ್ಯಾವ್ ಆ್ಯನ್ ಫೇರ್ ಐಡಿಯಾ ನಾವು ಎಲ್ಲಿ ಲ್ಯಾಂಡಿಂಗ್ ಕಾಸ್ಟ್ ಆಗುತ್ತೆ ಅಂತ ಆಬ್ವಿಯಸ್ಲಿ ತಿಳಿಸ್ತೀನಿ ಸರ್ ಪಾಡನ್ ಇಲ್ಲ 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 ಸರ್ ಈಗ ವೆಬ್ಸೈಟ್ ಲಿಂಕ್ ಬಗ್ಗೆ ಇವಾಗ ತಾನ ಹೇಳಿದ್ದೀವಿ ಸೊ ನೆಕ್ಸ್ಟ್ ಕಂಟೆಂಟ್ಗಳು ಏನು ನಾವು ಜನರಿಗೆ ಅಪೇಕ್ಷೆ ಪಡ್ತಾರೆ ಅದನ್ನು ನಾವು ಪ್ರತಿ ಹಂತದಲ್ಲೂ ಅಂದರೆ ವೋಟಿಂಗ್ ಪೋಲ್ ಪ್ರಕಾರ ಏನು ಬರುತ್ತೆ ಅದ್ರ ಪ್ರಕಾರ ನಾವು ಅದನ್ನು ಎವ್ರಿ ಮಂತ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ ಆ್ಯಂಡ್ ಈ ಇಂಟೆಂಟು ಎಲ್ಲ ಕಡೆನೂ ನಾವು ರೀಚ್ ಮಾಡಬೇಕಾಗಿರಿಂದ ನಾವು ಮೇಜರ್ ಮೆಟ್ರೋ ಸಿಟೀಸ್ ಏನಿರುತ್ತೆ ಅಲ್ಲೆಲ್ಲ ಒಂದೊಂದು ಥರದ್ದು ಒಂದು ಲಾಂಚ್ ಮಾಡ್ತೀವಿ